Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 117ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಇದ್ದೀನಿ. ನಿಜವಾಗ್ಲೂ ಕೂಡ ನೀನು 2 ಡೇಸಲ್ಲಿ ಬಿಗ್ ಬಾಸ್ ಮುಗ್ದೋಗುತ್ತೆ ಅಂತಂದರೆ ಏನೋ ಒಂಥರ ಬೇಜಾರಾಗ್ತಾ ಇದೆ. ಛೇ, ಇಷ್ಟು ಬೇಗ ಮುಗೀತಾ, ಪಟ್ಟಂತ ಮುಗೀತಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ 11. ನಿಜವಾಗ್ಲೂ ಈಗ ಆ ಮಿಸ್ಸಿಂಗ್ ಗೊತ್ತಾಗ್ತಾ ಇದೆ ನಮಗೆ, ಎಷ್ಟು ಮಿಸ್ ಮಾಡ್ತೀವಿ ನಾವು ಬಿಗ್ ಬಾಸ್ ಮುಗಿದ್ಮೇಲೆ ಅಂತ. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡ್ ನೋಡಿದಾಗ ನಮ್ಗೊಂದೇನು ಅನ್ನಿಸ್ತು ಗೊತ್ತಾ, ನಿಜವಾಗ್ಲೂ ಕೂಡ ಬಿಗ್ ಬಾಸಿಗೆ ನಾವೆಷ್ಟು ಅಡಿಕ್ಟ್ ಆಗಿದ್ದೀವಿ ಅನ್ನೋದು ಗೊತ್ತಾಯಿತು. ಬಿಗ್ ಬಾಸ್ ಇಲ್ಲದೇನೆ ಆಯಿತಾ ಕಳೆಯುವಂತಹ ದಿನಗಳಿದಾವಲ್ಲ, ಅವೆಷ್ಟು ನಮಗೆ ಆಯಿತಾ ಸ್ವಲ್ಪ ದಿನ ನಮಗೆ ಬೋರ್ ಹೊಡೆಯುತ್ತೆ ಅನ್ನೋದು ಗೊತ್ತಾಯಿತು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಎಂಡಿಗೆ ಬಂದಾಯಿತು. ಓನ್ಲಿ ನಿನ್ 2 ಡೇಸಲ್ಲಿ ಬಿಗ್ ಬಾಸ್ ವಿನ್ನರ್ಸ್ ಯಾರು ಅಂತ ಗೊತ್ತಾಗ್ತಾರೆ. ಓಕೆ, ಈ ಒಂದು ಎಪಿಸೋಡ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತ ಈ ಮೂರೂ ಜನಕ್ಕೋಸ್ಕರವಾಗಿ ಈ ಎಪಿಸೋಡನ್ನು ಡಿಸೈನ್ ಮಾಡಿದ ರೀತಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ. ಇಷ್ಟು ದಿನ ಎಷ್ಟೋ ನಮಗೆ ತಳಮಳಗಳು, ಅಂದರೆ ಇದು ಹಿಂಗಿರ್ಬೋದಾ, ಇದು ಹಿಂಗಿರ್ಬೋದಾ, ಇವ್ರು ಹಿಂಗಿರ್ಬೋದಾ, ಇವ್ರು ಕೆಟ್ಟವರ, ಇವ್ರು ಒಳ್ಳೆಯವರ, ಇವ್ರ ಮನಸ್ಸಲ್ಲಿ ಏನಿದೆ, ಈ ಥರ ನಮ್ಮೊಳಗಡೆ ನಮಗೆ ಒಂಥರ ತಳಮಳಗಳು. ಅಂದರೆ ಯಾರನ್ನ ನಂಬೋದು, ಯಾರನ್ನ ನಂಬದೇ ಇರೋದು ಇಲ್ಲಿ ಆಯಿತಾ, ಆ ವಿಲನ್ ಯಾರು, ಹೀರೋ ಯಾರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಈ ಥರ ನಮಗೆ ನಾವೇ ಪ್ರಶ್ನೆಗಳು ಹಾಕ್ಕೊಳ್ತಾ ಇದ್ದು. ಒಟ್ಟಾರೆ ಇವತ್ತಿನ ಎಪಿಸೋಡ್ ನೋಡಿದಾಗ ನನಗನ್ನಿಸ್ತು, ನಿಜವಾಗ್ಲೂ ಕೂಡ ಅವ್ರು ಕ್ಲಿಯರ್ ಆಗಿದ್ದಾರೆ, ನಾವು ನಮ್ಮೊಳಗಡೆ ಗೊಂದಲ ಇದೆ ಬಿಟ್ಟರೆ ಅವ್ರು ಕ್ಲಿಯರ್ ಆಗಿದ್ದಾರೆ ಅನ್ನಿಸ್ತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ. ಏನಪ್ಪ ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಶುರುವಾಗ್ತಿರುವಂತಹ ವಧು ಧಾರಾವಾಹಿನ ಹೀರೋ ಹೀರೋಯಿನ್ನು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಿಗ್ ಬಾಸ್ ಮನೆಗೆ ಬಂದವರು ನಿಜವಾಗಲೂ ಕೂಡ ಅವ್ರು ಮಾಡಿದ್ದೇನು ಗೊತ್ತಾ, ಫಸ್ಟು ಯಾರ್ಯಾರಿಗೆ ಮನಸ್ತಾಪ ಇದೆ ಅವರನ್ನು ನಾನು ಆಯಿತಾ ಈ ಮನಸ್ತಾಪ ಇರಬಾರ್ದು, ನೀವು ಚೆನ್ನಾಗಿರ್ಬೇಕು ಅಂದರೆ ಈ ಮನಸ್ತಾಪ ಇರಬಾರ್ದು ಅಂತ ಫಸ್ಟು ನಮ್ಮ ರಜತ್ ಮತ್ತು ಉಗ್ರ ಮಂಜು ಅವ್ರನ್ನ ಕರೀತಾರೆ. ಅವ್ರು ಹೇಳ್ತಾರೆ ಏನು ಮನಸ್ತಾಪ ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ ಅನ್ನೋದನ್ನು. ಅದಾದಮೇಲೆ ತ್ರಿವಿಕ್ರಮ್ ಮೋಕ್ಷಿತ, ತ್ರಿವಿಕ್ರಮ್ ಅವರು ಮೋಕ್ಷಿತ ವಿಷಯಕ್ಕೆ ಬಂದರೆ ಇವತ್ತು ಹೇಳೋಕ್ಕೆ ತುಂಬ ವಿಷಯಗಳಿದ್ದಾವೆ ರೀ, ತುಂಬ ತುಂಬ ಅಂದರೆ ತುಂಬ ವಿಷಯಗಳು. ಅವನ್ನ ಹೇಳ್ತಾ ಹೋದರೆ ತುಂಬಾ ಹೇಳಬೇಕು, ಹೇಳ್ತೀನಿ ಒಂದೊಂದಾಗೇ. ತ್ರಿವಿಕ್ರಮ್ ಮೋಕ್ಷಿತ ಅವರಿಬ್ಬರು ಇದ್ದಾರಲ್ಲ, ನೋಡೋಕ್ಕೆ ನಾವು ಜಗಳಾಡ್ಕೊಂತಾರೇನೋ ಆಯಿತಾ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ವೇನೋ ಆಯಿತಾ, ತ್ರಿವಿಕ್ರಮ್ ಅವ್ರಿಗೆ ಮೋಕ್ಷಿತನ ಕಂಡ್ರೆ ಆಗಲ್ವೇನೋ, ಮೋಕ್ಷಿತನಿಗೆ ತ್ರಿವಿಕ್ರಮ್ ಅವ್ರು ಕಂಡ್ರೆ ಆಗಲ್ವೇನೋ, ಕೆಲವೊಂದು ಆಯಿತಾ ಗೊಂದಲದೊಳಗಡೆ ನಾವಿದ್ದೀವಿ. ಆದರೆ ಮೋಕ್ಷಿತ ತ್ರಿವಿಕ್ರಮು ಅವ್ರ ಕಣ್ಣೇ ಮಾತನಾಡುತ್ತೆ ಅಂತ ಹೇಳ್ಬೋದು. ಅಂದರೆ ತ್ರಿವಿಕ್ರಮ್ ಅವರು ಹುಡುಕುವುದು ಮೋಕ್ಷಿತನ, ಅಂದರೆ ತ್ರಿವಿಕ್ರಮನ ಕಣ್ಣುಗಳು ಹುಡುಕುವುದು ಮೋಕ್ಷಿತನ ಅನ್ನೋದು ಇವತ್ತು ಗೊತ್ತಾಯಿತು. ಇವತ್ತಿನ ಎಪಿಸೋಡಲ್ಲಿ ನಿಜವಾಗ್ಲೂ ನಾನು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಅವರು ಮೋಕ್ಷಿತನ ಲವ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅನ್ನೋದು ನನಗೆ ಗೊತ್ತಾಯಿತು. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವರಿಬ್ಬರದು ಒಂದು ಜೋಡಿ ಏನಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಮರೆಯಲಾಗದ ಜೋಡಿ ಅಂತಲೇ ಹೇಳ್ಬೋದು. ಅಲ್ಲಿ ಇಬ್ಬರು ಒಪ್ಕೊಳ್ತಾರೆ. ಮೋಕ್ಷಿತ ಹೇಳ್ತಾರೆ, ಏನಿಲ್ಲ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ಯಾವ ಜಗಳನೂ ಇಲ್ಲ, ಏನೂ ಇಲ್ಲ, we are super, ನಾವು ತುಂಬ ಚೆನ್ನಾಗಿದ್ದೀವಿ ಅಂತಾರೆ. ತ್ರಿವಿಕ್ರಮ್ ಅವರು ಒಳ್ಳೆ ಹುಡುಗಿಯವ್ರ ಜೊತೆಲ್ಲ, ಅಂದರೆ ಚೆನ್ನಾಗಿರೋ ಹುಡುಗಿಯವ್ರ ಜೊತೆಲ್ಲ ನಾನು ಜಗಳ ಮಾಡಲ್ಲ ಅಂತಾರೆ. ಆಮೇಲೆ ನಮ್ಮ ರಜತ್ ಹಾಗಾದ್ರೆ ಭವ್ಯಗೌಡ ಚೆನ್ನಾಗಿಲ್ವಾ ಅಂತಾರೆ. ತುಂಬ ಚೆನ್ನಾಗಿತ್ತು. ಅಂದರೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಜೊತೆ ಇದ್ರೇ ಮನುಷ್ಯ ಫುಲ್ಲು ಬ್ಲಶ್ ಆಗ್ಬಿಡ್ತಾರೆ. ಮನುಷ್ಯ ಏನು ಗೊತ್ತಾ, ಮೋಕ್ಷಿತನ್ನ ಎಲ್ಲೋ ಒಂದು ಕಡೆ ಅವರು ಟ್ರೈ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆನೆಸ್ಟ್ಲಿ ಹೇಳ್ತೀನಿ, ಮೋಕ್ಷಿತನ ಆಯಿತಾ ತ್ರಿವಿಕ್ರಮನ್ ನೋಡುವ ಕಣ್ಣೋಟವೇ ಬೇರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಭವ್ಯ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಅದು ಬೇರೆ, ಮೋಕ್ಷಿತ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಅದು ಟೋಟಲ್ ಆಗಿ ಪ್ಯೂರ್ ಲವ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಿನ್ನೆ ನಮ್ಮ ತ್ರಿವಿಕ್ರಮ್ ಅವ್ರು ಒಂದು ಕವಿನೇ ಆಗೋಗ್ಬಿಟ್ರು. ಅಂದರೆ ಅವ್ರು ಹೇಳಿದ್ದೊಂದು ನನಗೆ ಇನ್ನೂ ಅದು ಆ ಫೀಲ್ ಮಾಡ್ತೀನಿ ನಾನು. ಅವ್ರು ಹೇಳಿದ ಒಂದು ಲೈನ್ ಇದೆಯಲ್ಲ, ಅಂದರೆ ದೇವಸ್ಥಾನದ ಆಯಿತಾ ಗಂಟೆಯ ನಾದಕ್ಕೆ ಸಮ ನಿನ್ನ ಧ್ವನಿ, ನಿನ್ನ ವ್ಯಕ್ತಿತ್ವ ಕತ್ತಿಯಷ್ಟೇ ಅರಿತ. ಇದು ಎರಡು ನಿಜವಾಗ್ಲೂ ನನ್ನ ಹಾರ್ಟೇ ಟಚ್ ಆಗೋಗ್ಬಿಡ್ತು ಕಣ್ರಿ. ನಾನೇ ಫಿದಾ ಆಗೋಗ್ಬಿಟ್ಟೈತೆ ತ್ರಿವಿಕ್ರಮರ ಲೈನಿಗೆ. ಓಕೆ, ಅದಾದ ನಂತರ ವಧು ಧಾರಾವಾಹಿಗೆ ವಿಶ್ ಮಾಡ್ತಾರೆ, ಅವರು ಹೊರಗಡೆ ಹೋಗ್ತಾರೆ. ಅದಾದ ನಂತರ ನೋಡ್ರಿ, ಇದೇ ರಿಯಲ್ ಪಿಕ್ಚರ್ ಆಯಿತಾ. ಫಸ್ಟು ನಮ್ಮ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಬರ್ತಾರೆ. ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಬಂದು ನಿಜವಾಗ್ಲೂ ತ್ರಿವಿಕ್ರಮ್ ಅವರು ಕಣ್ಣಲ್ಲಿ ನೀರು ಹಾಕಲಿಲ್ಲ, ಆ ಸಂತೋಷನ ಅವ್ರು ಫೀಲ್ ಮಾಡಿದರು. ನಿಜವಾಗ್ಲೂ ತ್ರಿವಿಕ್ರಮ್ ಅವರ ತಾಯಿಯವರು ಮಾಡಿದ ಪೂಜೆ ಪುನಸ್ಕಾರಗಳಿಗೆ ಫಲ ಸಿಕ್ತು ಅಂತಲೇ ಹೇಳ್ತೀನಿ. ಯಾಕೆಂದರೆ ಆ ತಾಯಿ ಯಾವಾಗ್ಲೂ ನನ್ನ ಮಗ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಎತ್ತರದಲ್ಲಿ ಬೆಳಿಬೇಕು, ಅದನ್ನು ನೋಡಬೇಕು ಅಂತ ತುಂಬ ವೆಯ್ಟ್ ಮಾಡ್ತಾಯಿದ್ರು. ಬಟ್ಟು ಆ ಒಂದು ಆಪರ್ಚುನಿಟಿ ಸಿಕ್ಕಿರಲಿಲ್ಲ ತ್ರಿವಿಕ್ರಮರಿಗೆ. ಬಟ್ ಈ ಬಿಗ್ ಬಾಸ್ ಅನ್ನೋದು ಅವರ ಫ್ಯೂಚರ್ನ ಒಂದು ಬ್ರೈಟ್ ಮಾಡಲಿ, ಅವ್ರ ಫ್ಯೂಚರಲ್ಲಿ ಮುಂದೆ ಹೋಗಲಿ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಇವತ್ತು ಆ ತ್ರಿವಿಕ್ರಮ್ ಅವರ ಸಂತೋಷನ ನೋಡೋಕ್ಕಾಗ್ತಿರ್ಲಿಲ್ಲ. ಅದಲ್ಲದೆ ಆ ಫ್ಯಾನ್ಸು ತ್ರಿವಿಕ್ರಮ್ ವಿಕ್ರಮ್ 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 ವಿಕ್ಕಿ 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 ಆ ಕೂಗು ಕೇಳ್ತಾ ಇದ್ದರೆ ತ್ರಿವಿಕ್ರಮ್ ಅವರಿಗೆ ನಿಜವಾಗ್ಲೂ ಕೂಡ ಸಾರ್ಥಕ ಅನಿಸ್ಬಿಟ್ಟಿರುತ್ತೆ. ಯಾಕೆಂದರೆ ಪ್ರತಿ ಒಂದು ಹೀರೋಗಳು ಹೇಳೋ ಥರ ಪ್ರೇಕ್ಷಕನ ಚಪ್ಪಾಳೆಯೇ ಆಯಿತಾ, ಆ ಚಪ್ಪಾಳೆ ನಾದ ಇದೆಯಲ್ಲ, ಆ ಚಪ್ಪಾಳೆಗೆ ನಾವು ಅಡಿಕ್ಟ್ ಆಗಿಬಿಟ್ಟು ಅಂತಂದರೆ, ಪ್ರೇಕ್ಷಕರ ಚಪ್ಪಾಳೆಗೆ, ಫ್ಯಾನ್ಸ್ ಚಪ್ಪಾಳೆಗೆ ನಾವು ಅಡಿಕ್ಟ್ ಆಗಿಬಿಟ್ರು ಅಂದರೆ ನಮಗೆ ಲೈಫಲ್ಲಿ ಅದು ಸಿಗೋ ತನಕನೂ ನಾವು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಅಂತ ಅದನ್ನು ನಾನು ಇವತ್ತು ನೋಡಿ ತ್ರಿವಿಕ್ರಮರ ನಗು, ಅವ್ರ ಮನಸ್ಸಿನಿಂದ ಬಂದಂತಹ ಮಾತುಗಳು, ಆ ಮಿಡ್ಲ್ ಕ್ಲಾಸವ್ರ ಬಗ್ಗೆ ಅವ್ರು ಹೇಳಿದ್ದಿರ್ಬೋದು, ಅಂದರೆ ಅಕ್ಕಿಗಾದರೆ ರವೆಗಾಗಲ್ಲ, ರವೆಗಾದರೆ ಸಕ್ಕರೆಗಾಗಲ್ಲ ಅನ್ನೋ ಜೀವನ, ಅದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಅದಾದ ನಂತರ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿ ಬಗ್ಗೆ ಕೇಳಿದ ತಕ್ಷಣವೇ ಅಯ್ಯೋ ಇಲ್ಲಿಲ್ಲದ ಸಂತೋಷ. ಅಂದರೆ ತ್ರಿವಿಕ್ರಮ್ ಅವರು ಮೋಕ್ಷಿಯ ಒಂದು ಬಾಂಡಿಂಗ್ ನೋಡೋಕ್ಕೆ ಪ್ರೇಕ್ಷಕ ಎಷ್ಟು ಆತುರವಾಗಿದ್ದ, ಅವನಿಗೆ ಅವರಿಬ್ಬರು ಬಾಂಡಿಂಗ್ ತುಂಬ ಇಷ್ಟ ಆಗಿದೆ ಅನ್ನೋದನ್ನು ನಮಗೆ ಆ ಪ್ರೇಕ್ಷಕರಿಂದನೇ ಗೊತ್ತಾಗಿದ್ದು. ತ್ರಿವಿಕ್ರಮ್ ಒಂದು ಫುಲ್ ದಿಲ್ ಖುಷು. ಅಯ್ಯೋ ಅದು ಎಲ್ಲ ಮುಗ್ದಾದ್ಮೇಲೆ ಆಯಿತಾ ನಮ್ಮ ಇವರು ಬಿಗ್ ಬಾಸ್ ಅವರು ಒಂದು ಅವ್ರಿಗೆ ಹೇಳ್ತಾರೆ, ಯಪ್ಪ ಆ ವರ್ಡ್ಸ್ ಎಲ್ಲ ಅಂದರೆ ನೀನು ಒಳ್ಳೆಯವನು, ನೀನು ಉತ್ತಮ, ಅಂದರೆ ನೀನು ಚೆನ್ನಾಗಿ ಗೇಮ್ ಮಾಡಿದ್ಯಾ, ನೀನು ಉತ್ತಮರಲ್ಲಿ ಉತ್ತಮ, ನಿನ್ನ ವ್ಯಕ್ತಿತ್ವ ಉತ್ತಮ ಅನ್ನೋದು ಹೇಳ್ತಾರೆ. ನಿಜವಾಗ್ಲೂ ಕೂಡ ಸೂಪರಾಗಿತ್ತು. ಅಂದರೆ ಆ ಒಂದು ನಮ್ಮ ಬಿಗ್ ಬಾಸ್ ಮಾತುಗಳಿದಾವಲ್ಲ, ಅದು ಮುಂದಿನ ಜೀವನಕ್ಕೆ, ಅಂದರೆ ತ್ರಿವಿಕ್ರಮ್ ಅವರ ಮುಂದಿನ ಜೀವನಕ್ಕೆ ಅದು ಕ್ಯಾರಿ ಆಗಲಿ, ತ್ರಿವಿಕ್ರಮ್ ಅವರಿಗೆ ಒಳ್ಳೇದಾಗಲಿ. ಆಮೇಲೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಒಂದು ವಿಷಯಕ್ಕೆ ಬಂದರೆ, ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಮೋಕ್ಷಿತನ ಅವ್ರು ಇಷ್ಟಪಡ್ತಿದ್ರು ಅನ್ನೋದು ಇವತ್ತು ಎಪಿಸೋಡ್ ಒಂದು ಕ್ಲಿಯರಿಟಿ ಸಿಕ್ತು. ಅದೆಲ್ಲವನ್ನು ಮುಗಿಸಿ ಒಳಗಡೆ ಬರ್ತಾರೆ. ಮೋಕ್ಷಿತ ಹೇಳ್ತಾರೆ, ಎಲ್ಲ ಕೇಳಿಸ್ತು ನೀವೇನು ಹೇಳಿದ್ರಿ ಅಂತ. ಆಮೇಲೆ ನಮ್ಮ ರಜತ್ ಅವ್ರಿಗೆ ಹೇಳಿದ್ದಕ್ಕೆ ನಮ್ಮ ತ್ರಿವಿಕ್ರಮ್ ಅವ್ರು ತುಂಬ ಚೆನ್ನಾಗಿ ಕೌಂಟ್ರ್ ಕೊಡ್ತಾರೆ. ಬಂದು ಹಾಳು ಮಾಡಿಬಿಟ್ಟಲ್ಲ ಎಲ್ಲ, ನಾನು ಹೆಂಗೋ ಆಯ್ತಾ ಸೆಟ್ ಮಾಡ್ಕೊಳ್ತಾ ಇದ್ದೆ, ನೀನು ಅಷ್ಟೊತ್ತಿಗೆ ಬಂದು ಎಲ್ಲ ಹಾಳು ಮಾಡಿಬಿಟ್ಟಲ್ಲ, ಅಯ್ಯೋ ನೀನು ನನಗೆ ಒಂಚೂರು ಹೇಳಿದಿದ್ರೆ ನಾನೇ ನಿನಗೆ ಸೆಟ್ ಮಾಡ್ತಾ ಇದ್ನಲ್ಲ, ನಾನೇ ನಿನಗೆ ಹೇಳ್ತಾ ಇದ್ನಲ್ಲ, ಅಂದರೆ ಮೋಕ್ಷಿತಂಗೆ ನಾನು ಹೇಳ್ತಿದ್ನಲ್ಲ ಅನ್ನೋ ರೀತಿ. ಅಂದರೆ ಅಲ್ಲಿ ಎಲ್ಲವೂ ಕೂಡ ಓಪನ್ ಆಗಿ ಗೊತ್ತಾಯಿತು. ಅಂದರೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಮೇಲೆ ಇದ್ದಿದ್ದು ಲವ್ ಅನ್ನೋದು ಗೊತ್ತಾಯಿತು. ಅಂದರೆ ತ್ರಿವಿಕ್ರಮ್ ಮೋಕ್ಷಿತರನ್ನ ಲವ್ ಮಾಡ್ತಾರೆ ಅನ್ನೋ ವಿಷಯ ನಮಗೆ ಇವತ್ತು ಗೊತ್ತಾಗಿದ್ದು. ಅಂದರೆ ಬಂದು ಹಾಳು ಮಾಡಿಬಿಟ್ಟಲ್ಲ ಅಂತ ರಜತ್ ಅವ್ರಿಗೆ ಹೇಳಿದ್ದು ಆಯಿತಾ, ನೀನು ಏನೇನೋ ಮಾಡೋಕೆ ನೀನೇನೇನೋ ಮಾಡಿಬಿಟ್ಟೆ, ನೀನು ನಾನು ಹೆಂಗೋ ಹತ್ರ ಆಗ್ತಿದ್ದೆ ಅನ್ನೋದು. ಆಮೇಲೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲೆ ಇರುವಂತಹ ಪ್ರೀತಿ ಅವೆಲ್ಲವೂ ಕೂಡ ಗೊತ್ತಾಯ್ತು ನಮಗೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಒಂದು ಗುಡ್ ಫ್ರೆಂಡ್ಶಿಪ್ಪು, ಅದು ಲವ್ ಆಗಿರ್ಬೋದು ಫ್ರೆಂಡ್ಶಿಪ್ ಆಗಿರ್ಬೋದು, ಮೇಂಟೈನ್ ಮಾಡ್ತಾರೆ. ಅದು ಗೊತ್ತಾಗ್ತಾ ಇದೆ ಮೋಕ್ಷಿತನ ಕಣ್ಣಲ್ಲಿ ಆ ಪ್ರೀತಿ ಗೊತ್ತಾಗ್ತಾ ಇದೆ. ಯಾಕೆಂದರೆ ನಿನ್ನೆ ಯಾವಾಗ ಆ ಮೂನ್ ಲೈಟ್ ಡಿನ್ನರಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತರಿಗೆ ಒಂದು ಲೆಟ್ರು ಬರೀತಾರೆ, ಆ ಲೆಟ್ರನ್ನ ನೋಡಿದ ತಕ್ಷಣವೇ ಮೋಕ್ಷಿತನಿಗೆ ಅದು ಆ ಫೀಲಿಂಗ್ ಎಲ್ಲ ಅರ್ಥ ಆಗಿತ್ತು. ಇವಾಗಲಂತೂ ತುಂಬಾ ತ್ರಿವಿಕ್ರಮ್ ಅವ್ರ ಮೇಲೆ ಆ ಕಣ್ಣೋಟ ಏನಿದೆ, ಆ ಪ್ರೀತಿಯ ಕಣ್ಣೋಟ ಗೊತ್ತಾಗ್ತಾ ಇದೆ ನಮಗೆ. ಓಕೆ, ಅದಾದ ನಂತರ ನಮ್ಮ ಮೋಕ್ಷಿತ ಹೋಗ್ತಾರೆ. ನಮ್ಮ ಮೋಕ್ಷಿತ ಹೋದಾಗ ಮೋಕ್ಷಿತನಿಗೆ ಹೇಳುವ ಮಾತುಗಳು ಅಂದರೆ, ಮೋಕ್ಷಿತ ಯಾವುದೇ ಎಕ್ಸ್ಪೆಕ್ಟ್ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದವಳಲ್ಲ. ಅಂದರೆ ಪಕ್ಕದ ಮನೇಲಿ ಸಕ್ಕರೆ ಇಸ್ಕೊಂಡು ಹೋಗೋ ಥರ ಬಿಗ್ ಬಾಸ್ ಮನೆಗೆ ಬಂದಂತಹ ಹುಡುಗಿ, ತುಂಬ ಸಿಂಪಲ್ಲು ಆಯಿತಾ. ಯಾವುದೇ ಅಂದರೆ ಕಾಂಪ್ಲಿಕೇಟ್ ಇಲ್ಲಿದ್ದಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ಮೋಕ್ಷಿತ. ಅದನ್ನು ತುಂಬ ಚೆನ್ನಾಗಿ ಹೇಳಿದ್ರು ನಮ್ಮ ಬಿಗ್ ಬಾಸ್ ಅವರು. ಸೀದಾ ಸಾದಾ ಹುಡುಗಿ, ಯಾವುದೇ ಆಡಂಬರವಿಲ್ಲ, ಯಾವುದೇ ಆಯಿತಾ ಎಕ್ಸ್ಟ್ರಾ ಅಂದರೆ ಓವರ್ ಆ್ಯಕ್ಟಿಂಗ್ ಇಲ್ಲ ಆಯಿತಾ. ಅದನ್ನು ತುಂಬ ಚೆನ್ನಾಗಿ ಹೇಳಿದರು, ಆ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ದಿರ್ಬೋದು. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಒಂದು ಮಾತು ಹೇಳ್ತಾರೆ ನಮ್ಮ ಮೋಕ್ಷಿತ್ ಅವರಿಗೆ, ಅಂದರೆ ಮೋಕ್ಷಿತನ ಆಯಿತಾ ಈಸಿ ವೀಕು ಅಂದವರಿಗೆ ತಿರುಗಿ ನೋಡ್ಕೊಳಂಗೆ ಕೊಟ್ಟಿದ್ದಾಳೆ ಅನ್ನೋದನ್ನು ತುಂಬ ಓಪನ್ ಆಗಿ ಹೇಳಿದರು. ಅಂದರೆ ಮೋಕ್ಷಿತನ್ನ ಅರ್ಥ ಮಾಡ್ಕೊಳೋದ್ರಲ್ಲಿ ಅಲ್ಲಿರುವ ಕಂಟೆಸ್ಟೆಂಟ್ಗಳೇ ಸೋತೋಗಿದ್ದಾರೆ. ಅಂದರೆ ಮೋಕ್ಷಿತ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ, ಅವಳಿಗೆ ತಪ್ಪು ಅಂತ ಕಾಣಿಸಿದ್ದನ್ನ ಸಿಡಿದೆದ್ದು ಹೇಳಿದಾಳೆ. ಎಲ್ಲೂ ಕೂಡ ಇದು ತಪ್ಪಲ್ವ ನನಗೆ ಯಾಕೆ ಅಂತಿಲ್ಲ, ಅಲ್ಲಿ ತಪ್ಪು ಅಂತ ಕಾಣಿಸಿದ್ದನ್ನು ಸಿಡಿದೆದ್ದು ಹೇಳಿರೋಂಥ ಹೆಣ್ಣುಮಗಳು ಒನ್ ಆ್ಯಂಡ್ ಓನ್ಲಿ ಮೋಕ್ಷಿತ. ಹೊರಗಡೆ ಕುತ್ಕೊಂಡು ಗೌತಮಿಯವ್ರು ತುಂಬ ದೊಡ್ಡದಾಗಿ ಹೇಳ್ತಾ ಇದ್ದಾರೆ, ಹಾಗೆ ಹೀಗೆ ಮೋಕ್ಷಿತ ಅದು ಇದು ಅಂತ. ಆದರೆ ನಮ್ಮ ಮೋಕ್ಷಿತ ಹೇಳ್ತಾರೆ, ನಾನು ಮಿಸ್ ಮಾಡ್ಕೊತಿದ್ದೀನಿ ಗೌತಮಿನ, ನಾನು ಗೌತಮಿ ಇರಬೇಕಿತ್ತು, ಈ ಜಾಗದಲ್ಲಿ ಇರಬೇಕಿತ್ತು ಗೌತಮಿ ಅಂತ ನಿಮ್ಮ ಫ್ರೆಂಡ್ಶಿಪ್ಪನ್ನ ಮಿಸ್ ಮಾಡ್ಕೊಂಡ್ರು ಮೋಕ್ಷಿತ. ಗೌತಮಿ ಮಾತಾಡಿ, ತಪ್ಪಲ್ಲ, ಇಂಟ್ರ್ಯೂ ಕೊಡಿ, ತಪ್ಪಲ್ಲ. ಅದೇ ನೀವು ಏನೇ ಮೋಕ್ಷಿತನ ಬಗ್ಗೆ ಹೇಳ್ಬೇಕಾದ್ರೆ ಟ್ವೈಸ್ ಯೋಚನೆ ಮಾಡಿ. ಯಾಕೆಂದರೆ ಇದು ಬಿಗ್ ಬಾಸ್ ಮನೆ 100 ದಿನ ಮುಗ್ದೋಗ್ಬಿಡುತ್ತೆ, ಈ 2 ದಿನ ಬಿಗ್ ಬಾಸ್ ಕ್ಲೋಸು. ನಾಳೆ ನೀವು ಮುಖ ಮುಖ ನೋಡ್ಕೊಂಡಾಗ ನಿಮಗೆ ಒಂಥರ ಗಿಲ್ಟ್ ಫೀಲ್ ಆಗಬಾರ್ದು ಅಂತೀನಿ ನಾನು ಗೌತಮಿ ಅವರಿಗೆ. ಓಕೆ, ಆಮೇಲೆ ಮೋಕ್ಷಿತನಿಗೆ ನಮ್ಮ ಬಿಗ್ ಬಾಸ್ ಅವರು ಒಳ್ಳೊಳ್ಳೆ ಆ ಮಾತುಗಳೆಲ್ಲ ಹೆಂಗೆ ಗೊತ್ತಾ, ಅವನ್ನೆಲ್ಲ ಅನುಭವಿಸ್ಬೇಕ್ರಿ, ಅವನ್ನ ಹೇಳೋಕ್ಕಾಗಲ್ಲ, ಅವೆಲ್ಲ ಅನುಭವಿಸ್ಬೇಕು, ಅವೆಲ್ಲ ಜೀವನದ ಸಾರ್ಥಕತೆ. ಫ್ಯಾನ್ಸ್ ಅಂತೂ ಮೋಕ್ಷಿ ಮೋಕ್ಷಿ ಮೋಕ್ಷಿ, ಅರ್ಥ ಆಯ್ತಾ ಅರ್ಥ ಆಯ್ತಾ, ಅಯ್ಯೋ ಸಿಮ್ಮಿ ಅಂದರೆ ಸಿಂಗಲ್ ಸಿಮ್ಮಿಣಿ ಆಯಿತಾ, ಅಯ್ಯೋ ಕೆಲವು ಅಂದರೆ ಯುವರಾಣಿ, ಬಿಗ್ ಬಾಸ್ ಯುವರಾಣಿ, ಅವೆಲ್ಲವೂ ಕೂಡ ಸೂಪರ್ ಡೂಪರ್. ಆಮೇಲೆ ನಮ್ಮ ತ್ರಿವಿಕ್ರಮರ ಬಗ್ಗೆ ಅಂದರೆ ತ್ರಿವಿಕ್ರಮ್ ಅವ್ರು ಕಾಫಿ ಚೆಲ್ಲಿದ ಫೋಟೋ ಇಡೋದಕ್ಕೆಲ್ಲ ಕಿರ್ಚೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ತ್ರಿವಿಕ್ರಮ್ ಅವ್ರು ನಿಮ್ಮ ಹತ್ರ ಬರ್ತಿದ್ದಾರೆ, ನೀವು ಯಾಕೆ ದೂರ ಹೋಗ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಇರ್ಬೋದು ಮೋಕ್ಷಿತನಿಗೆ. ಅಯ್ಯೋ ಅದು ಸಂತೋಷ ಅಷ್ಟಿಷ್ಟಲ್ಲ. ಆಮೇಲೆ ಮೋಕ್ಷಿತ ಹೇಳ್ತಾರೆ, ನಾವು ಕಾಫಿ ಎಲ್ಲ ಎರಚಿ ಹೇಳೋದು ಅದು ನಮ್ಮವರಿಗೆ, ಅವ್ರು ಯಾಕೆ ನನಗೆ ಹೇಳಿದ್ರು ಅನ್ನೋದು ಈ ಕ್ವಶನಲ್ಲೇ ಆನ್ಸರ್ ಇದೆ ಅನ್ನೋದು ಮೋಕ್ಷಿತನಿಗೆ ಗೊತ್ತು. ನೋಡಿ ಹೆಂಗೆ ಸಿಂಕ್ ಆಗುತ್ತೆ ಅಂದರೆ ಮೋಕ್ಷಿತನಿಗೆ ಗೊತ್ತು, ಅದಕ್ಕೆ ಆ ಕ್ವಶನ್ ಹೇಳಿದ್ದು ಮೋಕ್ಷಿತ. ಇದನ್ನು ಯಾರಾದರೂ ಅರ್ಥ ಮಾಡ್ಕೊಂಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ನೋಡಿ. ಅಂದರೆ ಯಾರಾದರೂ ನಮಗೆ ಕಾಫಿ ಎರಚಿ ಹೇಳೋದು ಆಯಿತಾ, ನಾವು ಅವರಿಗೆ ಬೇಕಾದವರಾಗಿದ್ದರೆ, ಅಂದರೆ ನಮ್ಮವರಿಗೆ ನಾವು ಕಾಫಿ ಹಚ್ಚಿ ಹೇಳೋದು, ಹಾಗಾದರೆ ತ್ರಿವಿಕ್ರಮರಿಗೆ ನಾನು ಬೇಕಾದವಳ ಅನ್ನೋದನ್ನ ಇಂಡೈರೆಕ್ಟಾಗಿ ಮೋಕ್ಷಿತ ನಮಗೆ ಅರ್ಥ ಮಾಡಿಸಿದ್ರು. ನಿಜವಾಗ್ಲೂ ಅದು ತುಂಬ ಕ್ಯೂಟಾಗಿತ್ತು, ಅದೊಂಥರ ತುಂಬಾ ನನಗಂತೂ ತುಂಬ ಕ್ಯೂಟಾಗಿತ್ತು. ಅದಾದ ನಂತರ ಆಕಾಶ ದೀಪವೇ, ಅದು ಆಕಾಶ ದೀಪದಿಂದ ಅದೊಂದು ಹಾಡು ಹೇಳಿದ್ರು. ಅದು ನಿಜವಾಗ್ಲೂ ಅವರ ಒಂದು ವಾಯ್ಸಲ್ಲಿ ಸೂಪರಾಗಿ ಬಂತು. ಆ ಹಾಡನ್ನು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದರೆ ಕಮೆಂಟಲ್ಲಿ ಮೋಕ್ಷಿತ ಹಾಡನ್ನೇ ಬಿಗ್ ಬಾಸಲ್ಲಿ ಮೋಕ್ಷಿತ ಹಾಡು ಹೇಳಿದ್ಮೇಲೆ ಬಂದು ನೋಡ್ತಾ ಇದ್ದೀವಿ, ಇದು ಫಸ್ಟ್ನೇ comment. Mokshitha Bigg Boss Kannada season 11 ಹಾಡು ಹೇಳಿದ್ರು, ಇದು ಕಮೆಂಟು, ಇದು ಕಮೆಂಟ್. ಎಷ್ಟು ಕಮೆಂಟ್ ಇದೆ ಗೊತ್ತೇನ್ರಿ, ವ್ಯೂಸೇ ಇಲ್ದಂಥ ಹಾಡು ಇವತ್ತು ಲಕ್ಷಾಂತರ ಹೋಗಿದೆ ಅದು ಆ ಒಂದು ಹಾಡು ಆಯ್ತಂದರೆ ಆ ಒಂದು ಹಾಡಿಗೆ ಮಹತ್ವ ತಂದುಕೊಟ್ರು ನಮ್ಮ ಮೋಕ್ಷಿತ ಅಂತ ಹೇಳ್ಬೋದು. ಅದಾದ ನಂತರ ಮತ್ತು ನಮ್ಮ ಉಗ್ರಂ ಮಂಜು ಮತ್ತು ಮೋಕ್ಷಿತನ ಅನುಬಂಧ ಅವೆಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಹೇಳಿದ್ರು ಮೋಕ್ಷಿತ. ಆ ಫ್ಯಾನ್ಸ್ ಜೊತೆಗಿನ ಒಂದು ಉತ್ತಮ ಬಾಂಧವ್ಯ ಇರ್ಬೋದು, ನೀವು ಓಟ್ ಹಾಕೋಕ್ಕೆ ನಾನು ಇಲ್ಲಿರೋದು, ಬಂದಿರೋದು ಒಬ್ಬರೇ, ವಿನ್ ಆಗೋದು ಒಬ್ಬರೇ ಅನ್ನೋದನ್ನು ಹೇಳಿದರು. ಆ ಬಾಂಧವ್ಯನ ತೋರಿಸಿದ್ರು ಆ ಫ್ಯಾನ್ಸ್ ಒಟ್ಟಿಗೆ. ಆಮೇಲೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಕೆಲವೊಬ್ಬರ ಬಗ್ಗೆ ಹೇಳಿದ್ರು. ಅದಾದ ನಂತರ ಒಳಗಡೆ ಬರ್ತಾರೆ. ಒಳಗಡೆ ಬಂದಮೇಲೆ ಇದನ್ನು ಹೇಳ್ತಾರೆ ತ್ರಿವಿಕ್ರಮ್ ಅವ್ರ ಹತ್ರ, ಅಂದರೆ ನೀವು ನನ್ನ ಹತ್ರ ಹತ್ರ ಬರ್ತಿದ್ದೀರಂತೆ, ನಾನು ದೂರ ದೂರ ಹೋಗ್ತಾ ಇದ್ದೀನಂತೆ. ಈಗಾದರೂ ಅರ್ಥ ಆಯ್ತಲ್ಲಮ್ಮ ತಾಯಿ ನಿನಗೆ ಅನ್ನೋ ಥರ ನಮ್ಮ ತ್ರಿವಿಕ್ರಮ್ ಅವ್ರ ಫೀಲು. ಅಮ್ಮ ತಾಯಿ ಅವ್ರು ಹೇಳಿದ ಮಗ ನಿನಗೆ ಅರ್ಥ ಆಯ್ತಲ್ಲ ಸದ್ಯ, ಅದು ನನ್ನ ಪುಣ್ಯ ಅನ್ನೋ ರೀತಿ. ಅಂದರೆ ಮೋಕ್ಷಿತನ ಅದು ಅರ್ಥ ಆಗ್ತಾ ಇದೆ, ಅದು ಅರ್ಥ ಆಯಿತು ಅಂತ ಗೊತ್ತಾಗುತ್ತೆ. ಅದಕ್ಕೆ ಅವ್ರು ಓಪನ್ ಆಗಿ ಹೇಳಿದ್ದು, ನಾವು ಕಾಫಿ ಚೆಲ್ಲಿ ಹೇಳೋದು ಆಯಿತಾ ನಮಗೆ ಬೇಕಾದವ್ರಿಗೆ, ಅಂದರೆ ನಮ್ಮವ್ರಿಗೆ ನಾವು ಕಾಫಿ ಚೆಲ್ಲಿ ಹೇಳೋದು, ಇವ್ರು ಯಾಕೆ ನಂಗೆ ಚೆಲ್ತಿದ್ದಾರೆ ಅನ್ನೋದನ್ನು ನಾನು ಹೇಳಿದೆ ಅಂತ. ಆವಾಗ ಅಲ್ಲಿ ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ತು. ತ್ರಿವಿಕ್ರಮ್ ಮೋಕ್ಷಿತವರ ಈ ಒಂದು ಸುಂದರ ಬಾಂಧವ್ಯ ಇದೆ ಅಂದರೆ ನಮ್ಮ ತ್ರಿವಿಕ್ರಮರ ಮನಸ್ಸಲ್ಲಿ ಆಯಿತಾ ನಿಜವಾಗ್ಲೂ ಚಿತ್ತಾರ ಬಿಡಿಸಿರುವ ಚೆಲುವೆ ಯಾರು ಅಂದರೆ ಅದು ಮೋಕ್ಷಿತ. ತ್ರಿವಿಕ್ರಮನ ಮನಸ್ಸಲ್ಲಿ ಆಯಿತಾ ಚಿತ್ತಾರ ಬಿಡಿಸಿದ ಚೆಲುವೆ ಮೋಕ್ಷಿತ. ಇವರಿಬ್ಬರ ಒಂದು ಬಾಂಧವ್ಯ ಬಿಗ್ ಬಾಸ್ ಮನೆಯಿಂದ ಹೊರಗಡೆನೂ ಆಚೆ ಇರಲಿ, ಇವರಿಬ್ಬರು ಸೂಪರ್ ಆಗಿರಲಿ ಅಂತೀನಿ. ಅದಾದ ನಂತರ ಆಯ್ತು, ಅದನ್ನು ನಮ್ಮ ರಜತ್ ಅವ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಏ ತ್ರಿವಿಕ್ರಮ್ ಈಗ ಗೊತ್ತಾಗ್ತಾ ಇದೆ ನಿಂಗೆ ಮೋಕ್ಷಿತನ ಮೇಲೆ ಆಯಿತಾ ಲವ್ ಇತ್ತು ಅನ್ನೋದನ್ನು ಅವರು ತುಂಬ ಇಂಡೈರೆಕ್ಟಾಗಿ ಹೇಳೋ ರೀತಿ ಹೇಳಿದ್ರು. ನನಗೆ ಹೇಳಿದ್ರು ನಾನು ಹೇಳ್ಬಿಡ್ತಾ ಇದ್ನಲ್ಲ ಮೋಕ್ಷಿತನಿಗೆ ಅನ್ನೋದು, ಅಪ್ಪ ನೀನು ಒಂದು ಮಾಡೋಕೆ ಹೋಗಿ ನಿನ್ನೊಂದು ಮಾಡಿಯಾ ತಂದೆ ಅಂತ ಸುಮ್ಮನೆ ಅದೇ ಅಂತ ನಮ್ಮ ತ್ರಿವಿಕ್ರಮ್ ಅವ್ರು ಹೇಳಿದ್ದಿರ್ಬೋದು. ಎಲ್ಲವೂ ಸೂಪರ್ ಆಗಿತ್ತು. ಅದಾದ ನಂತರ ನಮ್ಮ ಹನುಮಂತ, ಉತ್ತರ ಕರ್ನಾಟಕದ ಹುಲಿಯಲ್ಲ ನಮ್ಮ ಹನುಮಂತ, ಇವಾಗ ಕರ್ನಾಟಕದ ಹುಲಿ ನಮ್ಮ ಹನುಮಂತ. ಯಪ್ಪ ಯಪ್ಪ, ಅವರಲ್ಲಿ ಕೂಗ್ತಾ ಇದ್ರೆ ಕರ್ನಾಟಕದ ಹುಲಿ ನಮ್ಮ ಹನುಮಂತ, ದೋಸ್ತ ದೋಸ್ತ ದೋಸ್ತ, ಉತ್ತರ ಕರ್ನಾಟಕದ ಹುಲಿಯಲ್ಲ ಈಗ ನಮ್ಮ ಹನುಮಂತ, ಇಡೀ ಕರ್ನಾಟಕ ಮೆಚ್ಚಿದ ಹುಲಿ ಅನ್ನೋದು ಗೊತ್ತಾಯ್ತು. ಹನುಮಂತನ್ನ ದೋಸ್ತ ದೋಸ್ತ ಅಂತ ಕರೆಯೋದೇನು ಕೇಳ್ತೀರಾ, ಮುದ್ದಾಡೋದೇನು ಕೇಳ್ತೀರಾ, ಅಪ್ಕೊಳೋದೇನು ಕೇಳ್ತೀರಾ, ಹನುಮಂತನಿಗೆ ಜೈ ಜೈ ಅನ್ನೋದು ಕೇಳ್ತೀರಾ. ನಿಜವಾಗ್ಲೂ ಹನುಮಂತ ನಿನ್ನ ಬದುಕು ಸಾರ್ಥಕ. ಹನುಮಂತ ನಿಜವಾಗ್ಲೂ ಕೂಡ ಅವನ ಲೈಫಲ್ಲಿ ನಿಜವಾಗ್ಲೂ ಬೆಸ್ಟ್ ಮೂಮೆಂಟ್ ಅಂತೀನಿ. ನಮ್ಮ ಬಿಗ್ ಬಾಸ್ ಅವರು ಹನುಮಂತಗೆ ಒಂದು ಹೇಳಿದ ಆಲ್ the best ಹೇಳಿದ್ದಿರ್ಬೋದು, ಅದೆಲ್ಲ ನೆಕ್ಸ್ಟ್ ಲೆವೆಲಲ್ಲಿತ್ತು. ಹನುಮಂತು, ನಾನು ನಿಜವಾಗ್ಲೂ ನಿನಗೊಂದು ಅಕ್ಕನಾಗಿ ಹೇಳ್ತಾ ಇದ್ದೀನಿ, ನಿನ್ನ ಒಂದು ಸರಳತೆ ಜೀವನ ನಾವು ಕಲಿಬೇಕು. ನಿನ್ನ ಸರಳತೆ ಜೀವನ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಮುಂದಿನ ಒಂದು ನಮ್ಮ ಲೈಫ್ ಜರ್ನಿಲಿ ಎಷ್ಟೇ ಏಳು ಬೀಳುಗಳಿದ್ರೂ ಈ ಥರ ಸರಳ ಜೀವನ ಮಾಡ್ಬೇಕಾದ್ರೆ ನಮ್ಮನ್ನು ನಾವು ಆರಾಮಾಗಿ ಬದುಕೊಂಡು ಏನು ಕಾಂಪ್ಲಿಕೇಟ್ ಇಲ್ದಂಗೆ ಸೂಪರಾಗಿ ಬದುಕೊಂಡು ಹೋಗ್ಬೋದು. Hanumanthu all the best, super, ನೀನು ನೆಕ್ಸ್ಟ್ ಲೆವೆಲ್. ಅವನ ಆನಂದ ನೋಡಬೇಕಿತ್ತು, ಅವನಿಗೆ ಅವರು ಒಪ್ಕೊಳ್ಬೇಕಾದ್ರೆ ಅವ್ರು ಬಂದು ಆಯಿತಾ ಅಂದರೆ ಅವನ ಆನಂದ ಹೆಂಗಿತ್ತು ಅಂದರೆ ಹನುಮಂತಗೆ ಸಾಕಪ್ಪ ಇಷ್ಟು, ನನಗೆ ಕಪ್ ಸಿಗುತ್ತಾ ಬಿಡುತ್ತಾ ಸಾಕಪ್ಪ ನನಗೆ ಇಷ್ಟು ಅನ್ನೋ ಅಂದರೆ ಹನುಮಂತನಿಗೆ ಯಾವುದೇ ಆ ಎಕ್ಸ್ಪೆಕ್ಟೇಷನ್ ಇಲ್ಲ, ಬಂದಿದ್ದನ್ನು ಹಾಗೆ ರಿಸೀವ್ ಮಾಡ್ಕೊಳೋ ಬುದ್ಧಿ ನಮ್ಮ ಹನುಮಂತದ್ದು. Hanumanthu super, all the best, win ಆಗಿ ನೀನು, ಎಲ್ಲರೂ ವಿನ್ ಆಗಿ ಅಂತೀನಿ.
ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತ ಇರ್ಬೋದು, ಅದೇ ರೀತಿ ಹನುಮಂತ. ಇವತ್ತು ಆ ಮೂರೂ ಜನರ ಒಂದು ಫ್ಯಾನ್ಸ್ ಮೀಟ್ ಇರ್ಬೋದು, ಅದೇ ರೀತಿ ಅವರು ನಡೆದು ಬಂದ ದಾರಿಯ ಕೆಲವು ಫೋಟೋಸ್ ಇರ್ಬೋದು, ನಿಜವಾಗ್ಲೂ ನೋಡುವಂತಹ ಪ್ರೇಕ್ಷಕನ ಮನಸ್ಸನ್ನು ತುಂಬಿಸ್ತು ಅಂತಲೇ ಹೇಳ್ಬೋದು, ಆಯಿತಾ? ಇವತ್ತಿನ ಒಂದು ಎಪಿಸೋಡ್ ಏನಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ತುಂಬ ಮುಖ್ಯವಾದ ಎಪಿಸೋಡು. ನಾಳೆ ನಿನ್ನೇನು ಆಯಿತಾ, ಶುಕ್ರವಾರ ನಾಳೆ ಎಲ್ಲರೂ ಗ್ರೂಮಿಂಗ್ ಆಗ್ತಾರೆ. ಅಂದರೆ ಅವರಿಗೆ ಬ್ಯೂಟಿ ಪಾರ್ಲರಿಂದ ಇರ್ಬೋದು, ಇಲ್ಲ ಫಾ ಇಂದ ಇರ್ಬೋದು. ಸೊ ಅಂದರೆ ಅವರಿಗೆ ಗ್ರೂಮಿಂಗ್ ಆಗೋಕ್ಕೆ ಏನೇನು ಬೇಕು ವ್ಯವಸ್ಥೆ ಎಲ್ಲ ನಮ್ಮ ಬಿಗ್ ಬಾಸ್ ಮಾಡಿಕೊಡ್ತಾರೆ. ಅಂದರೆ ಅವರಿಗೆ ಡ್ರೆಸ್ ಆಗೋಕ್ಕೆ, ಅಂದರೆ ನಮ್ಮ ತ್ರಿವಿಕ್ರಮು ಮತ್ತು ನಮ್ಮ ರಜತ್, ಉಗ್ರ ಮಂಜು ಅವ್ರಿಗೆ ಕಟಿಂಗ್ ಇರ್ಬೋದು, ಅದೇ ಹೆಣ್ಮಕ್ಳಿಗೆ ಆಯಿತು ಅವ್ರಿಗೆ ಏನು ಬೇಕು ಅದೆಲ್ಲ ಆಯಿತಾ, ಅದನ್ನೆಲ್ಲ ಮಾಡಿಸ್ತಾರೆ. ನಾಳೆ ರಿಹರ್ಸಲ್ ಅಂದರೆ ಡ್ಯಾನ್ಸ್ ರಿಹರ್ಸಲ್ ಎಲ್ಲ ನಡೆಯುತ್ತೆ. ನಾಳೆಯಿಂದಲೇ ಒಂದು ಎಂತ ಹೇಳ್ತಾರಲ್ಲ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ. ಇದು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ ಆಯಿತಾ. ತ್ರಿವಿಕ್ರಮ್ ಮತ್ತು ಮೋಕ್ಷಿತ, ಹನುಮಂತ ಈ ಮೂರು ಜನ ಕೂಡ ಸ್ಟೇಜ್ ಮೇಲೆ ಇರ್ತಾರೆ ಅನ್ನೋದು ನಿಮಗೆ ಗೊತ್ತಾಗಿದೆ. ನಾನು ಏನೇ ಒಂದು ವಿಷಯಗಳನ್ನ ಹೇಳಿದ್ರು ಕೂಡ ಅದರಲ್ಲಿ ಏನೋ ಒಂಚೂರು ತಿಳ್ಕೊಂಡೇ ಹೇಳಿರ್ತೀನಿ. ಕೆಲವರು ತುಂಬ ಕಮೆಂಟ್ ಮಾಡಿದರು, ನಿಮ್ಗೇನು ಗೊತ್ತು ಸೆಕೆಂಡ್ ಪ್ರೋಮೋದಲ್ಲಿ ಅವ್ರ ಫ್ಯಾನ್ಸು ಬರ್ತಾರೆ, ಯಾರು ನಮ್ಮ ಯಾರಪ್ಪ ಭವ್ಯಗೌಡ ಫ್ಯಾನ್ಸು ಮತ್ತು ರಜತ್ ಫ್ಯಾನ್ಸು, ಅದೇ ರೀತಿ ಮಂಜಣ್ಣ ಫ್ಯಾನ್ಸು ಬರ್ತಾರೆ ಅಂತ ನಂಗೆ ಗೊತ್ತಿಲ್ಲ ನನಗೆ ಆಯಿತಾ. ನನಗೆ ಅನಿಸಿದ್ದು ನಾನು ಹೇಳಿದೆ. ಏಕೆ ಅಂತಂದರೆ ಅವರು ಬಿಗ್ ಬಾಸ್ ಟೀಮು ಅವರೊಂದು ಸೆಟಪ್ ಮಾಡ್ಕೊಂಡಿರ್ತಾರೆ. ನಾವೇನೇ ಅಂದ್ಕೊಂಡ್ರು ಅವರು ಜನಗಳಿಗೆ ಏನು ತಲುಪಿಸ್ಬೇಕು, ಹೆಂಗೆ ತಗೊಂಡೋಗ್ಬೇಕು, ಯಾವ್ದ್ರಲ್ಲಿ TRP ಬರುತ್ತೆ, ಹೆಂಗೆ ಮಾಡಬೇಕು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ನಿಜವಾಗ್ಲೂ ಕೂಡ ರಜತ್, ಭವ್ಯಗೌಡ, ಉಗ್ರ ಮಂಜು ಅವರಿಗೆ ಆಲ್ the best ಹೇಳ್ತೀನಿ. ಅವರಿಗೂ ಒಳ್ಳೇದಾಗಲಿ, ಅವರು ಕೂಡ ಆಯಿತಾ ವಿನ್ ಆಗ್ತಾರೆ ಅಂದರೆ ವಿನ್ ಆಗಲಿ ಖಂಡಿತವಾಗ್ಲೂ. ನಾನೇನು ಅವ್ರನ್ನ ಯಾಕೆ ದ್ವೇಷ ಮಾಡಲಿ ನಾನು. ಭವ್ಯಗೌಡ, ರಜತ್, ಉಗ್ರ ಮಂಜು ನಿಮ್ಮ ಆಟನೂ ನೋಡಿದ್ದೀವಿ, ನಿಮ್ಮನ್ನು ನೋಡಿ ನಾವು ಸಂತೋಷ ಪಟ್ಟಿದ್ದೀವಿ. ನಿಮ್ಮ ಫ್ಯೂಚರ್ಗೂ ಕೂಡ ಒಳ್ಳೇದಾಗಲಿ, ಆಲ್ the best ಅಂತೇಳಿ ಇವತ್ತಿನ ರಿವ್ಯೂನ ನಾನು ಮುಗಿಸ್ತಾ ಇದ್ದೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.